ಛತ್ರಪತಿ ಶಿವಾಜಿ ಮಹಾರಾಜರ ಜೀವನ ಕಥೆ. ಛತ್ರಪತಿ ಶಿವಾಜಿ ಮಹಾರಾಜರು ಭಾರತ ದೇಶದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಅವರು ಹಿಂದೂ ಸ್ವರಾಜ್ಯ ಸ್ಥಾಪನೆಗಾಗಿ ಬದ್ಧತೆಯಿಂದ ಹೋರಾಡಿದ ಮಹಾನ್ ಯೋಧ ಹಾಗೂ ರಾಜಕಾರಣಿಗಳಾಗಿದ್ದರು. ಶಿವಾಜಿಯವರು ಒಂದು ಸಾವಿರದ ಆರುನೂರ ಮೂವತ್ತರಲ್ಲಿ ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಅವರ ತಂದೆ ಶಾಜಿ ಭೋಸಲೆ ಮೊಘಲ್ ಸಾಮ್ರಾಜ್ಯದಲ್ಲಿ ಸೇನಾನಿಯಾಗಿ ಕೆಲಸ ಮಾಡುತ್ತಿದ್ದರೆ, ತಾಯಿ ಜಿಜಾಬಾಯಿ ಧರ್ಮಭಕ್ತಿಯಾದ ಉತ್ತಮ ಮಹಿಳೆ. ಶಿವಾಜಿಯವರ ಬಾಲ್ಯ ಜೀವನದಲ್ಲಿ ಜಿಜಾಬಾಯಿಯವರ ಪ್ರಭಾವ ಬಹಳ ಹೆಚ್ಚಿನದಾಗಿತ್ತು. ಜಿಜಾಬಾಯಿ ಅವರ ಮಗನಿಗೆ ರಾಮಾಯಣ, ಮಹಾಭಾರತ ಹಾಗೂ ಇತಿಹಾಸದ ಕಥೆಗಳು ಹೇಳುತ್ತಿದ್ದರು. ಇದರಿಂದಾಗಿ ಶಿವಾಜಿಯಲ್ಲಿ ಧರ್ಮಾಭಿಮಾನ, ಧೈರ್ಯ ಮತ್ತು ನ್ಯಾಯಪ್ರಿಯತೆ ಬೆಳೆದು ಬಂದವು. ಬಾಲ್ಯದಲ್ಲೇ ತಾಯಿಯ ಸ್ಫೂರ್ತಿಯಿಂದ ಶಿವಾಜಿ ಹಿಂದೂ ಸ್ವರಾಜ್ಯದ ಕನಸು ಕಾಣತೊಡಗಿದರು. ಶಿವಾಜಿಯವರು ಕೇವಲ ಹದಿನೈದನೇ ವರ್ಷದಲ್ಲಿ ಮೊಟ್ಟಮೊದಲ ಬಾರಿಗೆ ಟೋರ್ಣಾ ಕೋಟೆ, ತೋರ್ಣಗಡ ಅನ್ನು ವಶಪಡಿಸಿಕೊಂಡರು. ಇದು ಅವರ ಮೊದಲ ವಿಜಯವಾಗಿತ್ತು. ಈ ನಂತರ ಅವರು ರಾಜಗಡ, ಸಿಂಹಗಡ, ಪೃಥ್ವಿಗಡ ಮುಂತಾದ ಕೋಟೆಗಳನ್ನು ಒಂದು ಒಂದೊಂತೆ ಗೆಲ್ಲತೊಡಗಿದರು. ಶಿವಾಜಿಯವರ ಈ ಬುದ್ಧಿವಂತಿಕೆ ಹಾಗೂ ಸ್ಮಾರ್ಟ್ ಯುದ್ಧ ನೀತಿ ಅವರ ಕಿರಿಯ ವಯಸ್ಸಿನಲ್ಲಿ ದೊಡ್ಡ ಹೆಸರು ತರಲು ಕಾರಣವಾಯಿತು. ಶಿವಾಜಿಯವರು ಗಣಿಮೆ ಮತ್ತು ಗೆರಿಲ್ಲಾ ಯುದ್ಧ ತಂತ್ರ ಬಳಸಿ ದೊಡ್ಡ ದೊರೆಗಳ ವಿರುದ್ಧ ಹೋರಾಡುತ್ತಿದ್ದರು. ಅವರು ಯಾವುದೇ ಭಾರಿ ಸೇನೆಯಿಲ್ಲದಿದ್ದರೂ ಚುರುಕಾದ, ವೇಗದ ದಾಳಿ ತಂತ್ರಗಳನ್ನು ಬಳಸಿ ಗೆಲುವು ಸಾಧಿಸುತ್ತಿದ್ದರು. ಈ ತಂತ್ರವನ್ನೇ ಗಣಿಮೇಲು ಯುದ್ಧ ಎಂದು ಕರೆಯಲಾಗುತ್ತದೆ. ಅವರು ಮುಘಲ್ ಸಾಮ್ರಾಜ್ಯದ ವಿರೋಧಿಗಳಾಗಿದ್ದರು. ವಿಶೇಷವಾಗಿ ಔರಂಗಜೇಬ್ ಅವರ ವಿರುದ್ಧ ಶಿವಾಜಿಯವರು ಧೈರ್ಯದಿಂದ ಹೋರಾಡಿದರು. ಒಂದು ಸಾವಿರದ ಆರುನೂರ ಅರವತ್ತಾರರಲ್ಲಿ ಶಿವಾಜಿಯವರು ಔರಂಗಜೇಬ್ನ ದರಬಾರಿಗೆ ಹೋಗಿ ಬಂಧಿತರಾಗಿದ್ದರು. ಆದರೆ ಅವರು ಚತುರತೆಯಿಂದ ಓಡಿ ಬಂದಿದ್ದರು. ಅವರು ಒಂದು ದೊಡ್ಡ ಮೊರೆ ಒಳಗೆ ಸಿಹಿ ತಿನಿಸು ಹಾಕಿಸಿ ತಮಗೇ ಆ ಮೊರೆ ಒಳಗೆ ಕುಳಿತು ಕಾರಾಗೃಹದಿಂದ ಪರಾರಿಯಾದ ಕಥೆ ಬಹುಜನ ಪ್ರಸಿದ್ಧವಾಗಿದೆ. ಶಿವಾಜಿಯವರು ಜನತಾ ಅಭಿಮಾನಿಯಾಗಿದ್ದರು. ಜನರ ಮನಸ್ಸು ಗೆಲ್ಲುವುದು ಹೇಗೆ ಎಂಬುದನ್ನು ಅವರು ಬಲ್ಲವರು. ಅವರು ತಮ್ಮ ರಾಜ್ಯದಲ್ಲಿ ನ್ಯಾಯದ ಮೌಲ್ಯವನ್ನು ಕಾಪಾಡಿದ್ದರು. ಯಾವುದೇ ಧರ್ಮದವರಿಗೂ ಅವಮಾನವಾಗದಂತೆ ಅವರು ರಾಜಕಾರಣ ನಡೆಸಿದ್ದರು. ಮೌಲಾ, ಮುಸ್ಲಿಂ, ಮರಾಠ, ಬ್ರಾಹ್ಮಣ ಎಲ್ಲರಿಗೂ ಸಮಾನ ಅವಕಾಶ ನೀಡಿದ್ದರು. ಒಂದು ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಶಿವಾಜಿಯವರು ಛತ್ರಪತಿಯಾಗಿ ಅಭಿಷೇಕಗೊಂಡರು. ರಾಯಗಡದಲ್ಲಿ ಅದ್ಧೂರಿಯಾಗಿ ಈ ಮಹಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಅವರು ಹಿಂದೂ ಸ್ವರಾಜ್ಯ ಸ್ಥಾಪನೆ ಮಾಡಿದ ಪ್ರಥಮ ರಾಜನಾದರು. ಶಿವಾಜಿಯವರ ಆಡಳಿತವು ಉತ್ತಮ ರೀತಿಯಲ್ಲಿ ಸಂಚಾಲಿತವಾಗುತ್ತಿತ್ತು. ಲಂಚಕ್ಕೆ ಅವಕಾಶ ಇಲ್ಲ, ರೈತರಿಗೆ ಬೆಂಬಲ, ಮೌಲ್ಯಾಧಾರಿತ ವ್ಯವಸ್ಥೆ, ಬಲಿಷ್ಠ ಸೇನೆ. ಶಿವಾಜಿಯವರ ನಿಜವಾದ ಶಕ್ತಿ ಅವರ ಕೇವಲ ತಲವಾರಲ್ಲ, ಬದಲಾಗಿ ಅವರ ನ್ಯಾಯಪ್ರಿಯ ಮನಸ್ಸಿನಲ್ಲಿ ಇತ್ತು. ಅವರು ಮಹಿಳಾ ಗೌರವವನ್ನು ಅತ್ಯಂತ ಎತ್ತಿದಿದ್ದರು. ತಮ್ಮ ರಾಜ್ಯದಲ್ಲಿ ಮಹಿಳೆಯರ ಅಪಮಾನವನ್ನು ಅವರಿಗೆ ಯಾರೂ ಸಹಿಸಲಾಗದಂತೆ ಕಾನೂನು ಕಟ್ಟಿದ್ದರು. ಒಂದು ಸಾವಿರದ ಆರುನೂರ ಎಂಬತ್ತರಲ್ಲಿ ಶಿವಾಜಿಯವರು ಇಹಲೋಕ ತ್ಯಜಿಸಿದರು. ಆದರೆ ಅವರ ಸಾಧನೆಗಳು, ಅವರ ತತ್ವಗಳು ಹಾಗೂ ಅವರ ಧೈರ್ಯ ಇಂದಿಗೂ ಭಾರತೀಯರ ಹೃದಯದಲ್ಲಿ ಜೀವಂತವಾಗಿವೆ.